ಇವತ್ತಿನ ವಿಡಿಯೋದಲ್ಲಿ ನಾನು ಗ್ಯಾಸ್ಟ್ರಿಕ್ ಆಗೋದಕ್ಕೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋದಕ್ಕೆ ಮೇಯ್ನ್ ಆಗಿ ಏನೇನು ರೀಸನ್ ಇರುತ್ತೆ, ನಾವು ಮಾಡುವಂತಹ ಯಾವ ತಪ್ಪು ಇದಕ್ಕೆ ರೀಸನ್ ಆಗತ್ತೆ ಅಂತ ಹೇಳ್ತೀನಿ. ಸೊ ಈ ವಿಡಿಯೋನ ಸ್ವಲ್ಪ ಕೂಡ ಮಿಸ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವಾಗ ಮೊದಲನೇ ಪಾಯಿಂಟನ್ನು ಹೇಳ್ತಾ ಇದ್ದೀನಿ. ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ, ನಮ್ಮ ದೇಹಕ್ಕೆ ಅಗತ್ಯವಾಗಿ ಅಂದರೆ ಜೀರ್ಣಕ್ಕೆ ಅಗತ್ಯವಾಗಿ ಬೇಕಾಗೋದು ನಾರಿನ ಪದಾರ್ಥಗಳು, ನಾರಿನಾಂಶ ಅಥವಾ ಫೈಬರ್ ಕಂಟೆಂಟ್ ಇರುವಂತಹ ಪದಾರ್ಥಗಳಲ್ವ. ಸೊ ನಮ್ಮ ಪ್ರತಿದಿನದ ಆಹಾರದಲ್ಲಿ ಆ ನಾರಿನಂಶ ಅಥವಾ ಫೈಬರ್ ಕಂಟೆಂಟ್ ಇಲ್ಲ ಅಂತಾದರೆ ಅದರಿಂದ ಕೂಡ ನಮ್ಮ ಜೀರ್ಣಕ್ಕೆ ಪ್ರಾಬ್ಲಮ್ ಆಗುತ್ತೆ, ಅದರಿಂದಾಗಿ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಬಹುದು ನಮಗೆ. ಇನ್ನು ಎರಡನೇ ಪಾಯಿಂಟ್ ಹೇಳ್ತಾ ಇರೋದು, ಕೆಲವೊಬ್ಬರಿಗೆ ಫಿಸಿಕಲ್ ಆ್ಯಕ್ಟಿವಿಟಿ ತುಂಬಾ ಕಡಿಮೆ ಇರುತ್ತೆ ಅಲ್ವಾ. ಇವಾಗ ಎಸ್ಪೆಷಲಿ ಇವಾಗಂತೂ ವರ್ಕ್ ಮಾಡೋರಿಗೆ ಒಂದೇ ಕಡೆ ಕೂತ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ, ಅಷ್ಟೊಂದು ಆ ಕಡೆ ಈ ಕಡೆ ಓಡಾಡಲ್ಲ, ಏನು ಫಿಸಿಕಲ್ ಆ್ಯಕ್ಟಿವಿಟಿ ಇರಲ್ಲ. ಸೊ ಅಂಥವರಲ್ಲಿ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಕಂಡು ಬರೋದು ತುಂಬಾ ಜಾಸ್ತಿ ಇರುತ್ತೆ. ಇವಾಗ ಮೂರನೇ ಪಾಯಿಂಟ್ ಅಂತ ಹೇಳಿದರೆ, ನಮ್ಮ ಮೈಂಡ್ಗೆ ಏನು ಸ್ಟ್ರೆಸ್ ಆಗ್ತಾ ಇರುತ್ತೆ, ಮೆಂಟಲ್ ಸ್ಟ್ರೆಸ್ ಏನಿರುತ್ತೆ, ತುಂಬ ಒಂಥರ ಟೆನ್ಷನ್ ಎಲ್ಲ ಮಾಡ್ಕೊಳ್ತಾ ಇರ್ತಾರಲ್ಲ, ಅವರಿಗೆ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ. ಯಾಕಂತ ಹೇಳಿದರೆ ನಾವೇನು ತುಂಬ ಟೆನ್ಷನ್ ಎಲ್ಲ ಮಾಡ್ಕೊಳ್ತೀವಿ, ಅದು ನಮ್ಮ ಜೀರ್ಣಕ್ರಿಯೆಯ ಮೇಲೆ ಪ್ರಭಾವ ಬೀರುತ್ತೆ, ಅದರಿಂದಾಗಿ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಬಹುದು. ಇನ್ನು ನಾಲ್ಕನೇ ಪಾಯಿಂಟ್ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ತುಂಬ ಫಾಸ್ಟಾಗಿ ತಿನ್ನುವಂತಹ ಅಭ್ಯಾಸ ಇರುತ್ತಲ್ವ, ಕರೆಕ್ಟಾಗಿ ಅಗಿಯೋದು ಕೂಡ ಇಲ್ಲ, ಹಾಗೆ ನುಂಗ್ಬಿಡ್ತಾರೆ ಗಡಿಬಿಡಿಯಲ್ಲಿ. ಸೊ ಅದರಿಂದ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗುತ್ತೆ. ಯಾಕಂತ ಹೇಳಿದರೆ, ನಾವು ಯಾವುದೇ ಆಹಾರವನ್ನು ತಿನ್ನಲಿ ಕರೆಕ್ಟಾಗಿ ಅಗೆದು ಅದು ನಮ್ಮ ಬಾಯಲ್ಲಿರುವಂತಹ ಲಾಲಾರಸ ಏನಿರುತ್ತೆ ಅದರ ಜೊತೆಯಲ್ಲಿ ಕರೆಕ್ಟಾಗಿ ಮಿಕ್ಸ್ ಆಗಿ ಹೊಟ್ಟೆಗೆ ಹೋಗಬೇಕು, ಆವಾಗ ಮಾತ್ರ ಅದು ಕರೆಕ್ಟಾಗಿ ಜೀರ್ಣ ಆಗುತ್ತೆ. ತುಂಬ ಫಾಸ್ಟಾಗಿ ಗಡಿಬಿಡಿಯಲ್ಲಿ ಹಾಗಾಗಿ ನುಂಗ್ಕೊಂಡು ತಿಂತಾ ಇದ್ದರೆ ಅದರಿಂದ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಬಹುದು. ಇನ್ನು ಕೆಲವೊಂದು ಫುಡ್ಗಳಿಂದ ಆಗಬಹುದು. ಯಾವುದು ಅಂತ ಹೇಳಿದರೆ, ತುಂಬ ಗಾಳಿ ಒಳಗಡೆ ಹೋಗುವಂತಹ ಯಾವುದಾದ್ರೂ ಆಹಾರ ಪದಾರ್ಥ ನಾವು ತಿಂದರೆ, ಫಾರ್ ಎಕ್ಸಾಂಪಲ್ ಅಂತ ಹೇಳಿದರೆ, ಇವಾಗ ನಾವು ಸೋಡಾ ಎಲ್ಲ ಕುಡಿತೀವಿ ಅಲ್ವಾ, ಕೂಡ ಇದರಿಂದ ಕೂಡ ತುಂಬ ಗಾಳಿ ನಮ್ಮ ದೇಹದ ಒಳಗಡೆ ಹೋಗುತ್ತೆ. ಹಾಗೆ ಇನ್ನೊಂದಂತ ಹೇಳಿದರೆ ಚಿವಿಂಗಮ್ ತಿನ್ನೋದು. ಚೂಯಿಂಗಮ್ ತುಂಬ ಜನ ತಿಂತಾರೆ, ಅಗಿತಾ ಇರ್ತಾರೆ ಆವಾಗವಾಗ ತುಂಬ ಹೊತ್ತು. ಸೊ ಆ ಥರ ಮಾಡಿದಾಗ ಕೂಡ ಏನಾಗುತ್ತೆ ಅಂತ ಹೇಳಿದರೆ, ತುಂಬ ಗಾಳಿ ನಮ್ಮ ಹೊಟ್ಟೆ ಒಳಗಡೆ ಸೇರಿಕೊಳ್ಳುತ್ತೆ, ಇದರಿಂದಾಗಿ ಕೂಡ ಹೊಟ್ಟೆ ಒಳಗಡೆ ಸ್ವಲ್ಪ ಬ್ಲೋಟಿಂಗ್ ಥರ ಫೀಲ್ ಆಗುತ್ತೆ, ಅದರಿಂದಾಗಿನೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಬಹುದು. ಇನ್ನು ಆರನೇ ಪಾಯಿಂಟ್ ಅಂತ ಹೇಳಿದರೆ, ಊಟದಲ್ಲಿ ತುಂಬ ಖಾರ, ತುಂಬ ಮಸಾಲೆ ಪದಾರ್ಥಗಳನ್ನೆಲ್ಲ ತಿನ್ನೋದು, ಇದರಿಂದ ಕೂಡ ಏನಾಗುತ್ತೆ, ನಮ್ಮ ದೇಹಕ್ಕೆ ಅಷ್ಟೊಂದು ಕರೆಕ್ಟಾಗಿ ಜೀರ್ಣ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ತುಂಬ ಖಾರ, ಎಸ್ಪೆಷಲಿ ಹಸಿಮೆಣಸಿರುತ್ತಲ್ಲ, ಹಸಿಮೆಣಸಿನ ಖಾರ, ಹಾಗೆ ತುಂಬ ಮಸಾಲೆ ಪದಾರ್ಥಗಳನ್ನೆಲ್ಲ ತಿಂದಾಗ ಅದರಿಂದ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಬಹುದು. ಇನ್ನು ಏಳನೇ ಪಾಯಿಂಟ್ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ಊಟ ಮಾಡಿದ ತಕ್ಷಣ ನೀರು ಕುಡಿಯೋ ಅಭ್ಯಾಸ ಇರುತ್ತೆ, ಅಥವಾ ನೀರು ಕುಡಿದ ತಕ್ಷಣವೇ ಊಟ ಮಾಡುವ ಅಂತ ಅಭ್ಯಾಸ ಇರುತ್ತೆ, ಇನ್ ಬಿಟ್ವೀನ್ ಕೂಡ ನೀರು ಕುಡಿಯೋ ಅಭ್ಯಾಸ ಇರುತ್ತೆ. ಅದು ಕೂಡ ಅಷ್ಟೊಂದು ಒಳ್ಳೆಯದಲ್ಲ ನಮ್ಮ ಜೀರ್ಣಕ್ರಿಯೆಗೆ, ಅದರಿಂದ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಬಹುದು.
ಇನ್ನು ನೆಕ್ಸ್ಟ್ ಪಾಯಿಂಟ್, ಎಂಟನೇ ಪಾಯಿಂಟ್ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ಊಟ ಮಾಡುವಾಗ ಅಥವಾ ತಿನ್ನುವಾಗ ಮಿಡಲಲ್ಲಿ ತುಂಬ ಮಾತಾಡುವಂತಹ ಅಭ್ಯಾಸ ಇರುತ್ತಲ್ವ. ಸೊ ಆ ಥರ ತುಂಬ ಮಾತಾಡಿದಾಗ ಕೂಡ ಏನಾಗುತ್ತೆ, ನಾವು ತಿನ್ನುವಂಥ ಆಹಾರದ ಜೊತೆಯಲ್ಲಿ ಗಾಳಿ ಕೂಡ ನಮ್ಮ ಹೊಟ್ಟೆ ಒಳಗಡೆ ಹೋಗ್ತಾ ಇರುತ್ತೆ. ಸೊ ಆ ಥರ ಆದಾಗ ಕೂಡ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಬಹುದು. ಇನ್ನು ಲಾಸ್ಟ್ ಒನ್ ತುಂಬ ಇಂಪಾರ್ಟೆಂಟ್ ಇದು ಆ್ಯಕ್ಚುಲಿ ಹೇಳಬೇಕಂತ ಹೇಳಿದರೆ, ಟೈಮಿಗೆ ಕರೆಕ್ಟಾಗಿ ಅಥವಾ ಒಂದು ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡದೇ ಇರುವಂಥದ್ದು, ತುಂಬ ಲೇಟಾಗಿ ಮಾಡೋದು ಅಥವಾ ತುಂಬ ಹಸಿವಾದ ಮೇಲೆ ಮಾಡೋದು, ಈ ಥರ ಮಾಡೋದ್ರಿಂದ ಕೂಡ ತುಂಬಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ, ತುಂಬ ಅಸಿಡಿಟಿ ಎಲ್ಲ ಸ್ಟಾರ್ಟ್ ಆಗುತ್ತೆ, ತುಂಬ ಡೇಂಜರಸ್ ಕೂಡ ಹೌದಿದು. ಸೊ ಆದಷ್ಟು ಕರೆಕ್ಟು ಸಮಯಕ್ಕೆ ಪ್ರತಿದಿನ ಒಂದೇ ಟೈಮಿಂಗ್ಸ್ ಅಂತ ಇಟ್ಕೊಳ್ಬೇಕು. ಸೊ ಆ ಟೈಮಿಂಗ್ಸಲ್ಲಿ ಊಟ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಇವತ್ತಿನ ವಿಡಿಯೋದಲ್ಲಿ ಹೇಳಿರುವಂತಹ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.